ಓಕೆ, ಇವತ್ತಿನ ಮತ್ತೆ ಎಂಟು ಅಂಕದ ಪ್ರಶ್ನೆಯನ್ನು ತೆಗೆದುಕೊಂಡು ತಮ್ಮೆದುರಿಗೆ ಬರ್ತಾ ಇದ್ದೀನಿ. ಬಹಳ ದ್ವಿತೀಯ ಪಿ ಯು ಸಿ ಪರೀಕ್ಷಾ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಒಂದು ಎಂಟು ಅಂಕದ ಪ್ರಶ್ನೆಗಳು ಅಲ್ಲಿ ಒಂದು ಪ್ರಶ್ನೆಯನ್ನು ಇವತ್ತು ವಿವರಣೆ ಮಾಡ್ತಕ್ಕಂಥದ್ದು. ಈ ಒಂದು ಹಣಕಾಸು ಮತ್ತು ಹಣಕಾಸೇತರ ಉತ್ತೇಜನೆಗಳು. ಈ ಹಣಕಾಸು ಮತ್ತು ಹಣಕಾಸೇತರ ಉತ್ತೇಜನಗಳಲ್ಲಿ ಎರಡು ಉತ್ತೇಜನಗಳು ಇರ್ತಕ್ಕಂಥದ್ದು. ಒಂದು ಹಣಕಾಸಿನ ಉತ್ತೇಜನೆ, ಇನ್ನೊಂದು ಹಣಕಾಸೇತರ ಉತ್ತೇಜನೆ. ಈ ಒಂದು ಯಾವಾಗ ಒಂದು ಸಂಸ್ಥೆಯಲ್ಲಿ ನೌಕರರ ವರ್ಗದವರು ತಮ್ಮ ಕಾರ್ಯಪ್ರವೃತ್ತಿಯಲ್ಲಿ ತೊಡಗಿದ್ದಾಗ ಈ ಎರಡು ಉತ್ತೇಜನೆಗಳು ಬಹಳ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒನ್ ನೋಡಿ, ಹಣಕಾಸಿನ ಉತ್ತೇಜನಗಳಲ್ಲಿ ಫಸ್ಟ್ ಒನ್ ವೇತನ ಮತ್ತು ಭತ್ಯೆಗಳು. ವೇತನ ಮತ್ತು ಭತ್ಯೆಗಳಂತಂದ್ರೆ ಒಂದು ಸಂಸ್ಥೆಯಲ್ಲಿ ಈ ನೌಕರ ವರ್ಗದವರು ಈ ನೌ ಈ ಒಂದು ನೌಕರ ವರ್ಗದವರಿಗೆ ಏನಿರ್ತದೆ ಅಂತಂದ್ರೆ ಅವರ ಹುದ್ದೆಗೆ ಅನುಗುಣವಾಗಿ ಸಂಬಳ ಮತ್ತು ಭತ್ಯೆಗಳನ್ನು ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ವೇತನ ಅಂದ ತಕ್ಷಣ ಅವರ ದುಡಿಮೆಗೆ ತಕ್ಕಂತ ಒಂದು ಆದಾಯ ಆದಾಯ ಪ್ರತಿ ತಿಂಗಳು ಬರ್ತಕ್ಕಂಥ ಆದಾಯ ಕಂಪನಿಯಲ್ಲಿ. ಆ ಭತ್ಯೆಗಳಂತಂದ್ರೆ ಆ ಕಂಪನಿಯಲ್ಲಿ ಇತರೆ ಅಂಶಗಳನ್ನು ಹೋಗಿದ್ರೆ ಅವರು ಟಿ ಎ ಆಗಿರ್ಬೋದು, ಡಿ ಎ ಆಗಿರ್ಬೋದು, ಇತರೆ ಟ್ರಾವೆಲಿಂಗ್ ಚಾರ್ಜ್ಗಳು, ಆಹಾರ, ಇತರೆ ಅವರ ಒಂದು ಭತ್ಯೆಗಳನ್ನು ನಾವು ಕೊಡ್ತಕ್ಕಂಥದ್ದು. ಇದರಿಂದ ಏನಾಗ್ತದೆ ಅಂತಂದ್ರೆ ಸಂಸ್ಥೆಯಲ್ಲಿ ನೌಕರರ ವರ್ಗದವರಿಗೆ ಏನಾಗ್ತದೆ, ಉತ್ತೇಜನ ಸಿಗುತ್ತದೆ. ಉತ್ತೇಜನ ಸಿಗುವುದರಿಂದ ಒಬ್ಬ ನೌಕರ ವ್ಯಕ್ತಿ ಏನ್ ಮಾಡ್ತಾನೆ, ಅವನ ಮತ್ತೆ ಒಂದು ಬಲಿಷ್ಠವಾಗಿ ಮತ್ತು ಸಾಮರ್ಥ್ಯಯುತವಾಗಿ ಮತ್ತು ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಹೆಚ್ಚೆಚ್ಚು ಕೆಲಸ ಮಾಡಲು ಇಲ್ಲಿ ಪ್ರಯತ್ನ ಮಾಡ್ತಾರೆ ಇವುಗಳ ಮುಖಾಂತರ ಅಂತಕ್ಕಂಥದ್ದು, ಭತ್ಯೆಗಳ ಸಿಗುವುದರಿಂದ. ಎರಡನೇ ಪಾಯಿಂಟ್ಸು, ಉತ್ಪಾದಕತೆ ಆಧಾರಿತ ವೇತನಗಳ ಉತ್ತೇಜಕಗಳು. ಉತ್ಪಾದಕತೆ ಆಧಾರಿತ ಉತ್ತೇಜಕಗಳನ್ನು ಹೋಗಿದ್ರೆ ಕಂಪನಿಯ ನೌಕರರಿಗೆ ಒಂದಿಷ್ಟು ಸಮಯದವರೆಗೆ, ಈ ಸಮಯದವರೆಗೆ ಇಷ್ಟು ಉತ್ಪಾದನೆ ನೀನು ಕ ಮಾಡಿದ್ದೆ ಆದ್ರೆ ನಿನಗೆ ಏನ್ ಮಾಡ್ತಾ ಇದ್ದಾನೆ, ಉತ್ಪಾದನೆ ಆಧಾರಿತವಾಗಿ ಉತ್ತೇಜನ ಮಾಡ್ತಕ್ಕಂಥದ್ದು. ನೀವು ಎಷ್ಟು ಪ್ರಮಾಣದ ವಸ್ತುಗಳನ್ನು ಕಂಪನಿಯಲ್ಲಿ ಉತ್ಪಾದನೆ ಮಾಡ್ತಿರೋ ಆ ಪ್ರಮಾಣಕ್ಕನುಗುಣವಾಗಿ ನಿಮ್ಮ ವೇತನವನ್ನು ಹೆಚ್ಚಳ ಮಾಡ್ತೇವು, ನಿಮ್ಮ ವೇತನವನ್ನು ಜಾಸ್ತಿ ನಾವು ಕೊಡ್ತೇವು ಅಂತಕ್ಕಂಥದಕ್ಕೆ ನಾವು ಉತ್ಪಾದಕತೆ ಆಧಾರಿತ ವೇತನಗಳ ಉತ್ತೇಜನಗಳಂತ ಕರಿತೇವು. ಅದೇ ರೀತಿಯಾಗಿ ಬೋನಸ್ಗಳು. ಈ ಬೋನಸ್ ಒಂದು ಕಂಪನಿಯ ಕಾಯ್ದೆಯ ಪ್ರಕಾರ ಈ ಬೋನಸ್ ಆಕ್ಟ್ ಇದೆ. ಈ ಬೋನಸ್ ಆಕ್ಟ್ ಮುಖಾಂತರ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕಂಪನಿದವರು ಕಂಪನಿಯ ನೌಕರರಿಗೆ ಅವರ ಪ್ರತಿಯೊಂದು ಈಗ ನಾವು ಸಹಜವಾಗಿ ಹೊರಗಡೆ ನೋಡಿದ ಕಂಪನಿದವರು ಈ ದಸರಾ ಅಥವಾ ದೀಪಾವಳಿಗಳಿಗೆ ಗಿಫ್ಟೆಡ್ ರೂಪದಲ್ಲೋ ಅಥವಾ ವಸ್ತುಗಳ ರೂಪದಲ್ಲೋ ಅಥವಾ ಹಣ ರೂಪದಲ್ಲೋ ಇನ್ಯಾವುದೋ ರೂಪದಲ್ಲಿ ಆ ಕಂಪನಿಯ ಒಳಗಡೆ ನೌಕರಿ ಮಾಡ್ತಕ್ಕಂಥವರಿಗೆ ಗಿಫ್ಟ್ ಬೋನಸ್ ರೂಪದಲ್ಲಿ ಕೊಡ್ತಾರೆ. ಈ ಬೋನಸ್ ಕೊಡೋದ್ರಿಂದ ಏನಾಗ್ತದೆ ನೌಕರ ವರ್ಗದವರಿಗೆ ಅಂತಂತಂದ್ರೆ, ನನಗೆ ಇನ್ನಷ್ಟು ಉತ್ತೇಜನ ಬರ್ತಕ್ಕಂಥದ್ದು, ಉತ್ಸಾಹ ಶಕ್ತಿ ಬರ್ತಕ್ಕಂಥದ್ದು. ಈ ಉತ್ಸಾಹ ಶಕ್ತಿ ಬರೋದ್ರಿಂದ ಆ ಕಂಪನಿಯ ನೌಕರರು ಮತ್ತೆ ಈ ಕಂಪನಿಗಳಲ್ಲಿ ದುಡಿಯೋದಕ್ಕೆ ಅಥವಾ ಕೆಲಸ ಮಾಡೋದಕ್ಕೆ ಇವು ಕೂಡ ಒಂದು ಉತ್ತೇಜನೆ ನೀಡ್ತಕ್ಕಂಥ ಒಂದು ಮೂರನೇ ಅಂಶವಾಗಿರ್ತಕ್ಕಂಥದ್ದು ಬೋನಸ್. ನಾಲ್ಕನೇ ನೋಡಿ, ಲಾಭದ ಹಂಚಿಕೆ. ಏನಾಗ್ತಾ ಇದೆ ಅಂತಂದ್ರೆ, ಹಣಕಾಸು ಒಂದು ಸಂಸ್ಥೆಗಳಲ್ಲಿ ಲಾಭ ಯಾವ ರೀತಿ ಹಂಚಿಕೆ ಆಗ್ತದೆ ಅಂತಂತಂದ್ರೆ, ನಾವು ಹಾಕಿರ್ತಕ್ಕಂಥ ಹಣವೆಷ್ಟು, ನಾವು ಹೂಡಿರ್ತಕ್ಕಂಥ ಒಂದು ಇನ್ವೆಸ್ಟ್ಮೆಂಟು, ಆ ಇನ್ವೆಸ್ಟ್ಮೆಂಟ್ ಅನ್ನು ಹಣವನ್ನು ಉತ್ಪಾದನಾ ವಲಯದಲ್ಲಿ ತೊಡಗಿಸಿದ್ದಾಗ ಆ ಉತ್ಪಾದನಾ ವಲಯದಲ್ಲಿ ತೊಡಗಿಸಿ ಆ ಉತ್ಪಾದನೆ ಮಾಡಿ ಮಾರಾಟ ಮಾಡಿ ಮಾರಾಟ ಮಾಡಿ ಬಂದಿರತಕ್ಕಂಥ ಹಣವನ್ನು ನಾವು ತಗೊಂಡು ನಾವು ಒಂದು ವಸ್ತುವನ್ನು ಉತ್ಪಾದನೆ ಮಾಡೋದಕ್ಕೆ ಮಾಡಿರ್ತಕ್ಕಂಥ ಒಟ್ಟು ವೆಚ್ಚ ಎಷ್ಟು, ಅದರಿಂದ ಮಾರಾಟ ಮಾಡಿ ಬಂದಿರತಕ್ಕಂಥ ಲಾಭ ಎಷ್ಟು, ಈ ವೆಚ್ಚವನ್ನು ಒಟ್ಟು ಲಾಭದಲ್ಲಿ ನಾವು ವೆಚ್ಚವನ್ನು ಮೈನಸ್ ಮಾಡಿದಾಗ ಉಳಿತಕ್ಕಂಥದ್ದೇ ಲಾಭ ಅಂತಕ್ಕಂಥದ್ದು. ಆ ಲಾಭ ಯಾರ್ಯಾರಿಗೆ ಹಂಚಿಕೆ ಮಾಡ್ತಾರೆ ಅಂತಂತಂದ್ರೆ, ಇಲ್ಲಿ ಸಹಜವಾಗಿ ಒಂದು ಸಂಸ್ಥೆಗಳಲ್ಲಿ ಅಥವಾ ಕಂಪನಿಗಳಲ್ಲಿ ಲ್ಯಾಂಡ್ಗೆ ಎಷ್ಟು ಪಾಲು ಕೊಡಬೇಕು, ಲೇಬರ್ಗೆ ಎಷ್ಟು ಪಾಲು ಕೊಡಬೇಕು, ಮತ್ತು ಬಂಡವಾಳಕ್ಕೆ ಎಷ್ಟು ಪಾಲು ಮತ್ತು ಪ್ರಾಫಿಟ್ ಎಷ್ಟು ಅಂತಕ್ಕಂಥದ್ದು ಈ ರೀತಿ ಕೂಡ ಹಂಚಿಕೆ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೆವು. ಇದು ನಾಲ್ಕನೇ ಉತ್ತೇಜಕವಾಗಿರ್ತಕ್ಕಂಥದ್ದು. ಐದನೇದು ಸಹಪಾಲುದಾರಿಕೆಗೆ ಸ್ಟಾಕ್ಗಳ ಆಯ್ಕೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಈ ಉತ್ತೇಜನಗಳಲ್ಲಿ ನೌಕರರಿಗೆ ಕಂಪನಿಯ ಷೇರುಗಳನ್ನು ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ನೀಡಲಾಗುತ್ತದೆ. ಈ ಒಂದು ಷೇರುಗಳಂತಂದ್ರೆ ಈ ಕಂಪನಿಗಳಲ್ಲಿ ಪಾಲುಗಳನ್ನು ಪಡ್ಕೊಳ್ಳೋಕೆ ಷೇರುಗಳನ್ನು ಬಿಡುಗಡೆ ಮಾಡ್ತಾರೆ ಕಂಪನಿದವರು. ಈ ಕಂಪನಿಗಳು ಯಾಕೆ ಷೇರುಗಳು ಬಿಡುಗಡೆ ಮಾಡ್ತಾರೆ ಅಂತಂದ್ರೆ, ಕಂಪನಿಗೆ ಹಣಕಾಸಿನ ಕೊರತೆಗಳು ಬಿದ್ದಾಗ ಸಹಜವಾಗಿ ಷೇರುಗಳನ್ನು ಬಿಡುಗಡೆ ಮಾಡಿ ಆ ಷೇರುಗಳಲ್ಲಿ ಯಾರು ಕಂಪನಿಯ ನೌಕರರ ಹಣವೇನಾದರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಗಿದ್ದಿದ್ದಾರೆ ಅವರಿಗೆ ಕಡಿಮೆ ದರದಲ್ಲಿ ಅನ್ನೋ ಹಾಗಿದ್ರೆ ಅವರ ಒಂದು ಷೇರುಗಳಲ್ಲಿ ಶೇರ್ ದರಕ್ಕಿಂತ ಕಡಿಮೆ ದರದಲ್ಲಿ ಅವರಿಗೆ ಷೇರುಗಳನ್ನು ನೀಡಿ ನೌಕರರಲ್ಲಿ ಮಾಲೀಕತ್ವದ ಭಾವನೆಗಳನ್ನು ಹುಟ್ಟಿಸ್ತಾರೆ. ಈ ಮಾಲೀಕತ್ವದ ಭಾವನೆಗಳನ್ನು ಹುಟ್ಟಿಸೋದ್ರಿಂದ ಸಂಸ್ಥೆ ಬೆಳವಣಿಗೆ ಕೊಡುಗೆ ನೀಡುವಂತೆ ಮಾಡುತ್ತದೆ. ಇದು ಕೂಡ ಹೌದಾ. ಇಲ್ಲಿ ಇನ್ಫೋಸಿಸ್ ಕಂಪನಿಗಳಲ್ಲಿ ಸ್ಟಾಕ್ಗಳ ಆಯ್ಕೆ ಯೋಜನೆ ನಿರ್ವಹಣೆ ಸಂಭಾವನೆ ಭಾಗವಾಗಿ ಪಾಲ್ಗೊಳ್ತಕ್ಕಂಥದ್ದು. ಇದು ಸಹ ಪಾಲುಗಾರಿಕೆ ಸ್ಟಾಕ್ಗಳ ಆಯ್ಕೆ ಅಂತ ನಾವು ಕರೀತಾ ಇದ್ದೇವೆ. ನೆಕ್ಸ್ಟ್, ನಿವೃತ್ತಿ ಪ್ರಯೋಜನಗಳು. ಒಬ್ಬ ನೌಕರ ವರ್ಗದವನಿಗೆ ಕಂಪನಿ ಕೈದಿ ಆಗಿರ್ಬೋದು, ಅವನಿಗೆ ಒಂದು ನಿವೃತ್ತಿ ವಯಸ್ಸು ಅಂತಕ್ಕಂಥದ್ದು ಇರುತ್ತದೆ. ಅವ ನೌಕರಿಗೆ ಸೇರುವಾಗ ಒಂದು ವಯಸ್ಸು ಯಾವುದೇ ರೀತಿಯ ಒಂದು ಗರಿ ಗರಿಷ್ಠ ವಯಸ್ಸಿರ್ತದೆ. ನೌಕರಿಯಿಂದ ನಿರ್ಗಮವಾಗುವಾಗ, ನಿವೃತ್ತಿ ಹೋಗುವಾಗ ಕೂಡ ಅಲ್ಲಿ ಏನಾಗ್ತದೆ, ನಿವೃತ್ತಿಯ ಪ್ರಯೋಜನ, ನಿವೃತ್ತಿ ಅಂದ್ರೆ ಕೆಲಸದಿಂದ ಅವರಿಗೇನ ತೆಗೆದಾಗ ಅಲ್ಲಿ ಏನ್ ಮಾಡ್ತದೆ ಆ ಕಂಪನಿದವರು ಅವರಿಗೆ ಒಂದು ನಿವೃತ್ತಿಯ ಒಂದು ಹಣವನ್ನು ಕೊಡ್ತಕ್ಕಂಥದ್ದು. ಈ ಹಣ ಕೊಡೋದ್ರ ಮುಖಾಂತರ ಏನಾಗ್ತದೆ ಅಂತಂದ್ರೆ ಅವರಿಗೆ ಇಳು ವಯಸ್ಸಿನಲ್ಲಿ, ನೌಕರ ವರ್ಗದವರಿಗೆ ಇಳು ವಯಸ್ಸಿನಲ್ಲಿ ದೊಡ್ಡ ಮೊತ್ತದ ಹಣವನ್ನು ಬಂದಾಗ ಅವರು ಆ ಹಣವನ್ನು ತಗೊಂಡು ತಮ್ಮ ಮುಂದಿನ ಇಳಿ ವಯಸ್ಸಿನಲ್ಲಿ ಅಂದ್ರೆ ಆ ಮುಪ್ಪಿನ ವಯಸ್ಸಿನಲ್ಲಿ ಆ ಹಣವನ್ನು ಅವರು ಉಪಯೋಗ ಮಾಡಿದ್ದೇ ಆದ್ರೆ ಅವರಿಗೆ ಏನಾಗ್ತದೆ ಅಂತಂತಂದ್ರೆ ಈ ಒಂದು ಹಣಕಾಸಿನ ಉತ್ತೇಜನಗಳಿಂದ ಅದು ಕೂಡ ಅವರಿಗೆ ಒಂದು ಉತ್ತೇಜನೆ ಆಗ್ತಕ್ಕಂಥದ್ದು. ಈ ಒಂದು ಆರು ಆ ಒಂದು ಉತ್ತೇಜನಗಳನ್ನು ಹಣಕಾಸಿನ ಉತ್ತೇಜನಗಳಂತ ಕರಿತೀವಿ, ಹೌದಾ? ಈಗ ಇನ್ನೊಂದಿದೆ ಹಣಕಾಸೇತರ ಉತ್ತೇಜನಗಳು. ಹಣಕಾಸೇತರ ಉತ್ತೇಜನಗಳಂತಂದ್ರೆ ಬರೀ ಒಬ್ಬ ನೌಕರರಿಗೆ ಹಣವನ್ನು ಮಾತ್ರ ಸೀಮಿತವಾಗಲಾರ್ದೇನೆ ಹಣದ ಜೊತೆಗೆ ಸಮಾಜದಲ್ಲಿ ತನ್ನದೇ ಆದಂತ ಗೌರವ, ಅಂತಸ್ತು, ಘನತೆ ಮತ್ತು ಅವನಿಗೆ ಸಮಾಜ ತನ್ನ ಕಡೆಗೆ ಆ, ಸಾಮಾಜಿಕವಾಗಿ ಒಳ್ಳೆ ವ್ಯಕ್ತಿ ಅನಿಸುವ ರೀತಿಯಲ್ಲಿ ಇವೆಲ್ಲಾನು ಕೂಡ ಹಣಕಾಸೇತರ ಉತ್ತೇಜನಗಳು ಆ ಮನುಷ್ಯನ ಒಂದು ಪ್ರಭುತ್ವದ ಕಡೆಗೆ ಕೊಂಡೊಯ್ಯಲಿಕ್ಕೆ ಈ ಆರು ಅಂಶಗಳನ್ನು ಸಹಾಯಕವಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದಂತಕ್ಕಂಥದ್ದು ನಾನು ತಮ್ಮೆದುರಿಗೆ ಹಣಕಾಸೇತರ ಉತ್ತೇಜನಗಳಲ್ಲಿ ಒಂದನೇದು ಅಂತಸ್ತು.
ಒಬ್ಬ ಮನುಷ್ಯನಿಗೆ ಅಥವಾ ಒಬ್ಬ ನೌಕರನಿಗೆ ತನ್ನ ವೃತ್ತಿಯ ಜೊತೆಗೆ ಸಮಾಜದಲ್ಲಿ ತನ್ನದೇ ಆದಂಥ ಅಂತಸ್ತಿರುತ್ತೆ, ತನ್ನದೇ ಆದಂಥ ಒಂದು ಏನಿರ್ತದೆ ಅಂತಾರೆ ಗೌರವ ಇರುತ್ತೆ. ನಾನು ಒಬ್ಬ ಒಂದು ಕಂಪನಿ ನೌಕರ ಇರ್ಬೋದು, ಆದ್ರೂ ಕೂಡ ಹಣಕಾಸೇತರ ಉತ್ತೇಜನದಲ್ಲಿ ಸಮಾಜದಲ್ಲಿ ಅವನಿಗೆ ಒಳ್ಳೆ ಸ್ಥಾನಮಾನ, ಒಳ್ಳೆ ಗೌರವ ಕೊಡೋದ್ರ ಮುಖಾಂತರ ಅವನಿಗೆ ಏನಾಗ್ತದೆ, ಹಣಕಾಸೇತರ ಉತ್ತೇಜನಗಳಿಂದ ಅದು ಕೂಡ ಅವನಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಇದು ಅಂತಸ್ತು ಅಂತ ಕರಿತೇವೆ. ನೆಕ್ಸ್ಟ್ ಸಂಘಟನಾತ್ಮಕ ವಾತಾವರಣಗಳಲ್ಲಿ ಇಲ್ಲೇನಿದೆ ಅಂತಂದ್ರೆ, ಈ ಒಂದು ಸಂಘಟನಾತ್ಮಕ ವಾತಾವರಣಗಳನ್ನು ಹೋಗಿದ್ರೆ ಇಲ್ಲಿ ವ್ಯವಸ್ಥಾಪಕನ ಪ್ರಕ್ರಿಯೆ, ಸ್ವಾಯತ್ತ ಪ್ರತಿಫಲ ದೃಷ್ಟಿಕೋನ, ನೌಕರರ ಪಾಲನೆ ಇತ್ಯಾದಿಗಳನ್ನು ಸಂಘಟನಾತ್ಮಕ ವಾತಾವರಣ ಅಂದ್ರೆ ನೌಕರರಲ್ಲಿಯೇ ಕೂಡ ಈ ಸಂಘಟನಾತ್ಮಕವಾಗಿರ್ತಕ್ಕಂಥ ವರ್ಗಗಳಿರ್ತವೆ. ಯಾವ ರೀತಿ ಅಂದ್ರೆ ಒಂದು ಕಂಪನಿಗಳಲ್ಲಿ ನೀವು ಅಧ್ಯಯನ ಮಾಡಿರ್ಬೇಕು, ಉನ್ನತ ಹಂತ, ಮಧ್ಯಮ ಹಂತ ಮತ್ತು ಕೆಳ ಹಂತ. ಈ ಸಂಘಟನಾತ್ಮಕ ವಾತಾವರಣದಿಂದ ನಾನು ಯಾವ ಹಂತದಲ್ಲಿದ್ದೀನಿ ಅಂತಕ್ಕಂಥದ್ದು ಈ ಒಂದು ಹಣಕಾಸೇತರ ಉತ್ತೇಜನೆಗಳಲ್ಲಿ ಕೂಡ ನಾವು ಗುರುತಿಸ್ಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಈ ಸಂಘಟನಾತ್ಮಕ ವಾತಾವರಣದಿಂದನೂ ಕೂಡ ಅವನಿಗೆ ಉತ್ತೇಜನೆ ಸಿಗುತ್ತದೆ. ನಾನು ಇಂಥ ಸ್ಥಾನದಲ್ಲಿದ್ದೀನಿ, ಈ ಸಂಘಟನೆಯಲ್ಲಿ ನನಗೆ ಈ ಸ್ಥಾನ ಸಿಕ್ಕಿದೆ, ಗೌರವಯುತವಾಗಿರ್ತಕ್ಕಂಥ ಸ್ಥಾನ ಸಿಕ್ಕಿದೆ ಅಂತಕ್ಕಂಥದ್ದು. ಇದು ಕೂಡ ಎರಡನೇ ಒಂದು ವಾತಾವರಣ, ಸಂಘಟನಾತ್ಮಕ ವಾತಾವರಣ ಅಂತ ಕರಿತೇವೆ. ಮೂರನೇದು ವೃತ್ತಿ ಉನ್ನತೀಕರಣದ ಅವಕಾಶಗಳು. ಈ ವೃತ್ತಿ ಉನ್ನತೀಕರಣದ ಅವಕಾಶಗಳಂತಂದ್ರೆ ಕಂಪನಿಗಳಲ್ಲಿ ಅವನ ಕೆಳ ದರ್ಜೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಮೇಲ್ ದರ್ಜೆಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ನಾವು ಈ ಸಿಸ್ಟಮ್ದಲ್ಲಿ ಇರ್ತಕ್ಕಂಥ ಆಡಳಿತವನ್ನು ಇಲ್ಲಿ ಕೆಳಗಡೆ ಇದ್ದಿದ್ದಾನೆ ಅಂತಂದ್ರೆ ಆ ವ್ಯಕ್ತಿ ಕೆಳಗಿನಿಂದ ಮೇಲ್ಗಡೆ ಹೋಗ್ಲಿಕ್ಕೆ ಅವಕಾಶ ಇದ್ದಾನೆ. ಇದು ವೃತ್ತಿ ಉನ್ನತೀಕರಣ ಅಂತ ಕರಿತೇವೆ. ಯಾಕೆ ಅವ್ರ ಮೇಲ್ಗಡೆ ಹೋಗ್ಬೋದಂದ್ರೆ ಆ ಕೆಳಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಮಧ್ಯಮ ಹಂತಕ್ಕೆ ಹೋಗ್ಲಿಕ್ಕೆ ಅವನ ಬಳಿ ಆ ಸಾಮರ್ಥ್ಯ, ಆ ಅವಕಾಶ, ಆ ಜ್ಞಾನ, ಆ ಕಲೆ ಅವನ ಬಳಿ ಇದ್ದಾಗ ಸಹಜವಾಗಿ ತನ್ನ ಮೂಲ ವೃತ್ತಿಯಿಂದ ಅವ ಏನ್ ಮಾಡ್ತಾನೆ ಅಂತಾನೆ ಉನ್ನತ ಹಂತದ ವೃತ್ತಿಗೆ ಹೋಗೋದಕ್ಕೆ ಇದು ವೃತ್ತಿ ಉನ್ನತೀಕರಣ ಅಂತ ನಾವು ಕರಿತೇವೆ. ನೆಕ್ಸ್ಟ್ ಕಾರ್ಯ ಸಂವರ್ಧನೆ. ಈ ನಾಲ್ಕನೇ ಅಂಶ ಏನ್ ಹೇಳ್ತದೆ ಅಂತಂದ್ರೆ ಕಾರ್ಯ ಸಂವರ್ಧನೆ ಅಂತಂದ್ರೆ ಈ ನೌಕರರಿಗೆ ಹೆಚ್ಚಿನ ಸ್ವಾಯತ್ತೆ ಹಾಗೂ ಜವಾಬ್ದಾರಿಗಳನ್ನು ನೀಡುವ, ಇಲ್ಲಿ ಅವರಿಗೆ ಏನ್ ಮಾಡ್ತದೆ, ನೌಕರರಿಗೆ ಹೆಚ್ಚಿನ ಜವಾಬ್ದಾರಿ ಜವಾಬ್ದಾರಿ ನೀಡುವಾಗ ಏನಾಗ್ತದೆ, ಇದು ನನ್ನ ಕೆಲಸ, ಇದು ನಾನು ಮಾಡಬೇಕಾಗಿದ್ದು ಅಂತಕ್ಕಂಥದ್ದು ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧವನ್ನು ಅವರಿಗೆ ಕಂಪನಿ ಮತ್ತು ನೌಕರರಿಂದ ಬೆಳೆಯುವುದರಿಂದ ಇಲ್ಲಿ ಏನಾಗ್ತದೆ, ಕಾರ್ಯ ಸಂವರ್ಧನೆ ಆಗ್ತಕ್ಕಂಥದ್ದು. ಇದು ನನ್ನ ಜವಾಬ್ದಾರಿ ಕೆಲಸ, ನಾನು ಮಾಡಬೇಕಾಗಿದ್ದು, ನನ್ನನ್ನು ನೋಡಿಕೊಂಡು ಕೆಳಗಿನ ನೌಕರರು ಪಾಲನೆ ಮಾಡ್ತಾರೆ ಅಂತಕ್ಕಂಥದ್ದು ಈ ಒಂದು ಹಣಕಾಸೇತರ ಉತ್ತೇಜನೆಯಲ್ಲಿ ನಾಲ್ಕನೇ ಕಾರ್ಯ ಸಂವರ್ಧನೆ ಅಂತ ಕರಿತೇವೆ. ಐದನೇದು ಉದ್ಯೋಗಿಗಳನ್ನು ಗುರುತಿಸುವ ಕಾರ್ಯ ಕ್ರಮಗಳು. ಯಾಕೆ ನಾವು ಉದ್ಯೋಗಿಗಳನ್ನು ಗುರುತಿಸುವ ಕಾರ್ಯಕ್ರಮ ಅಂತ ಕರಿತೇವೆ ಅಂತಂದ್ರೆ, ಈ ಎಲ್ಲಾ ನೌಕರ ವರ್ಗದನ್ನು ನಾವು ಕಂಪ್ಯಾರಿಸನ್ ಮಾಡಿದಾಗ ಯಾರು ಉತ್ತಮವಾಗಿ ಕೆಲಸ ಮಾಡಬಲ್ಲರು, ಯಾರು ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಅವ್ರ ಬಲ್ಲಿದೆ ಅಂಥವ್ರನ್ನು ನಾವು ಗುರುತಿಸಿ ಅಂಥವರಿಗೆ ಒಂದು ಒಳ್ಳೆಯ ಪ್ರಚೋದನಕಾರಿಯಾಗಿರ್ತಕ್ಕಂಥ ಅವ್ರ ಬಳಿ ವಿಚಾರಗಳನ್ನು ಹೇಳಿ ಕಂಪನಿಯ ಇನ್ನೂ ಸ್ವಲ್ಪ ದಕ್ಷತೆ, ಪ್ರಾಮಾಣಿಕತೆ, ಪ್ರಯತ್ನಗಳಿಂದ ಆ ಉದ್ಯೋಗಿಗಳಿಗೆ ಆ ಉದ್ಯೋಗಿಗೆ ಗುರುತಿಸಿ ಅವನಿಗೆ ಉನ್ನತ ಸ್ಥಾನಕ್ಕೆ ಒಯ್ಲಕ್ಕೂ ಕೂಡ ಇದು ಕೂಡ ಒಂದು ಉತ್ತೇಜನೆ ಕೊಡ್ತಕ್ಕಂಥದ್ದು. ನೋಡಿ, ಯಾವುದೇ ಒಂದು ಉದಾಹರಣೆ ತೊಗೊಳ್ಳಿ ನೀವು, ಯಾವುದೇ ಒಬ್ಬ ವ್ಯಕ್ತಿ ಒಂದು ಕೆಳ ಹಂತದ ನೌಕರರ ಇದ್ದಾಗೆ ನೀವು ಒಳ್ಳೆ ಕೆಲಸ ಮಾಡು, ಇನ್ನೊಂದು ಮೂರು ತಿಂಗಳಲ್ಲಿ ನೀವು ಪ್ರಮೋಷನ್ ಮಾಡ್ತೀನಿ ಅಂತಂದ್ರೆ ಅವನು ಎಷ್ಟು ಒಂದು ಕೆಲಸ ಮಾಡೋದಕ್ಕೆ ಅವ ಎಷ್ಟು ಒಂದು ಹಂಬಲವಾಗಿ ಅವ ಕೆಲಸ ಮಾಡ್ತಾನೆ ಅಂತಕ್ಕಂಥದ್ದು. ಇದು ಕೂಡ ಉತ್ತೇಜನೆಯನ್ನು ಕೊಡ್ತಕ್ಕಂಥದ್ದು. ನೆಕ್ಸ್ಟ್, ಉದ್ಯೋಗಿಗಳ ಭದ್ರತೆ. ಏನ್ ಹೇಳ್ತಾರೆ, ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಉದ್ಯೋಗದ ಭದ್ರತೆ ಕೊಡಬೇಕು. ಉದ್ಯೋಗದ ಭದ್ರತೆ ಅಂತಂದ್ರೆ, ನೀನು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ಲತ್ತಿದಿ ಅಥವಾ ಹಣ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ಲತ್ತಿದಿ, ನಿನಗೆ ಇಷ್ಟು ತಿಂಗಳು ಆದ ತಕ್ಷಣ ನಿನಗೆ ಗ್ಯಾರಂಟಿ ನಾನು ನೌಕರಿ ತಗೊಳ್ತೀನಿ ನೌಕರಿ ತಗೊಳ್ತೀನಿ ಅಂತಂದಾಗ ಸಹಜವಾಗಿ ಆ ಉದ್ಯೋಗಿಗೆ ಏನು ಬರ್ತದೆ ಅಂತಂದ್ರೆ ಇನ್ನಿಷ್ಟು ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸ ಬರೋದ್ರಿಂದ ಸಹಜವಾಗಿ ಆ ವ್ಯಕ್ತಿ ಭಾವನಾತ್ಮಕವಾಗಿ ಬದಲಾವಣೆಯಾಗಿ ಇಲ್ಲಿ ಏನಾಗ್ತದೆ ಅಂತಂದ್ರೆ ಆ ಬದಲಾವಣೆ ಆಗೋದ್ರ ಮುಖಾಂತರ ಅವನಿಗೊಂದು ಭದ್ರತೆ ಸಿಗುತ್ತೆ. ಆ ಭದ್ರತೆ ಸಿಕ್ಕಾಗ ಶಾಶ್ವತವಾಗಿ ನಾನು ಕಂಪನಿಯಲ್ಲಿ ಉಳಿತೀನಿ ಅಂತಕ್ಕಂಥ ಭಾವನೆ ಬರೋದರಿಂದ ಸಹಜವಾಗಿ ಅವನು ಕೂಡ ಇನ್ನಿಷ್ಟು ಉತ್ತೇಜಕನೊಳಗಾಗಿ ಉತ್ತೇಜನ ಕೆಲಸಗಳನ್ನು ಮಾಡ್ತಾನೆ. ಈ ಒಂದು ಹಣಕಾಸು ಮತ್ತು ಹಣಕಾಸೇತರ ಉತ್ತೇಜನಗಳಲ್ಲಿ ನೀವು ಹಣಕಾಸಿನ ನಾಲ್ಕು ಪಾಯಿಂಟ್ಸ್ಗಳನ್ನು ಮತ್ತು ಹಣಕಾಸೇತರ ನಾಲ್ಕು ಪಾಯಿಂಟ್ಸ್ಗಳನ್ನು ವಿವರಣೆ ಸಹಿತ ಬರೆದಿದ್ದೆ ಆದರೆ ನೀವು ಸಹಜವಾಗಿ ಎಂಟು ಎಂಟು ಅಂಕಗಳನ್ನು ಪಡ್ಕೊಳ್ಳಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಿ ಇಲ್ಲಿಗೆ ಈ ಕ್ಲಾಸನ್ನು ಮುಕ್ತಾಯಗೊಳಿಸ್ತೇನೆ.